ನೀವೆಷ್ಟೇ ಜನರ ಮನಸ್ಸನ್ನು ಗೆಲ್ಲಿ, ಸಮುದ್ರಕ್ಕೆ ಒಂದು ತೊಟ್ಟು ವಿಷ ಹಾಕ್ದಂಗೆ ಮಾಡಿಬಿಟ್ರಲ್ಲ.
ತಮ್ಮ ವಿರುದ್ಧ ಸಿಕ್ಕ ಸಾಕ್ಷಿಗಳನ್ನು ನೋಡಿ ಆರೋಪಿಗಳೇ ಕಂಗಾಲಾಗಿ ಹೋಗಿದ್ದಾರೆ.
कन्नड़ फिल्म के मशहूर एक्टर दर्शन और उनकी पत्नी को पुलिस ने मर्डर के आरोप में गिरफ्तार किया है।
ಕೊಲ್ಲುವವ ಒಬ್ಬ ಇದ್ದರೆ ಕಾಯುವವ ಒಬ್ಬ ಇರ್ತಾನೆ.
ಉಗುರ್ನಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೋಬಿಟ್ಟೆ, ತಪ್ಪಾಗೋಯ್ತು ಕ್ಷಮಿಸಿ.
ಸಿಗರೇಟ್ ಸೇದದೇ ಇದ್ರೆ ಆಗೋದಿಲ್ಲ, ಒಂದು ಸಿಗರೇಟ್ ಕುಡಿ ಅಂತ ಮನವಿ ಅಂತೆ ದರ್ಶನ್. ಕೈ ನಡಗತ್ತೆ ನನಗೆ ಸಿಗರೇಟ್ ಸೇದೋದು.
ನಮಗೆ ಮಾಡಲಾಗಬೇಕಾಗಿರೋದು ಯಾರೋ ಒಬ್ಬ ಕಲಾವಿದ ಅಲ್ಲ, ಕಲಾವಿದನ ಆದರ್ಶಗಳು. ಕನಿಷ್ಠ ಮೂವತ್ತು ವರ್ಷಗಳಿಂದ ಮಾಧ್ಯಮದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದಿಷ್ಟು ವಿಜ್ಞಾನದ ಅರಿವನ್ನು ಕೊಡ್ತಾ ಇದ್ದೀನಿ ಅಷ್ಟೇ. ನಾನು ಯಾವುದೇ ಧರ್ಮದ ವಿರುದ್ಧ ಅಲ್ಲ, ನಂಬಿಕೆಯ ವಿರುದ್ಧ ಅಲ್ಲ, ವಿಜ್ಞಾನವೇ ಸತ್ಯ ಅಂತಕ್ಕಂಥ ಪ್ರಾಕ್ಟಿಕಲ್ಲಾಗಿ ಮಾಡ್ತಾ ಇದ್ದೀನಿ. ಆಗ ಈ ಸಾಮಾಜಿಕ ಜಾಲತಾಣ ಬಂದ ಮೇಲೆ ಸುಮಾರು ಹತ್ತು ವರ್ಷಗಳಿಂದ ನನಗಾಗಿರುವಷ್ಟು ನಿಂದನೆಗಳು ಬೇರೆ ಯಾರಿಗೂ ಆಗಿಲ್ಲ. ಹೌದು, ಈ ದೇಶದಲ್ಲಿ ಪ್ರತಿ ಕ್ಷಣವೂ ಅನೇಕ ಕಾರಣಗಳಿಗಾಗಿ ಕೊಲೆಗಳು ನಡೆಯುತ್ತಲೇ ಇರ್ತವೆ. ಆ ಕೊಲೆ ಕಡುಕರಿಗೆ ಕಾರಣಗಳು ಸಾಕಷ್ಟು ಇರ್ತವೆ. ಆದರೆ ಕೇವಲ ಒಂದು ಸಣ್ಣ ಕಾರಣಕ್ಕಾಗಿ, ಪ್ರೇಯಸಿಯ ಬಗ್ಗೆ ಯಾರೋ ಏನೋ ಅಂದ ಅಂತ ಒಂದು ಕಾರಣಕ್ಕಾಗಿ ಕೊಲೆಯ ಹಂತಕ್ಕೆ ಹೋಗಿದೆ ಅಂದರೆ ಇಡೀ ಸಮಾಜ ತಲೆ ತಗ್ಗಿಸುವಂತಾಗಿದೆ. ತೊಂದರೆ ಕೊಡುವ ಜನದಿಂದ ರಕ್ಷಣೆ ಪಡೆಯಲು ಅಥವಾ ಶಿಕ್ಷಿಸಲು ಈ ಆಧುನಿಕ ಕಾಲದಲ್ಲಿ ಎಷ್ಟೊಂದು ಪರ್ಯಾಯಗಳಿವೆ, ಪರ್ಯಾಯ ಮಾರ್ಗಗಳಿವೆ. ಅದರಲ್ಲೂ ಕೂಡ ಅಂತಹ ಜನಪ್ರಿಯ ವ್ಯಕ್ತಿಗೆ ಪೊಲೀಸರ ಸಹಾಯ ಇದೆ, ನ್ಯಾಯಾಲಯದ ಸಹಾಯ ಇದೆ, ಬೆದರಿಕೆ ಒಡ್ಡುವ ಅವಕಾಶ ಎಲ್ಲವೂ ಇರುತ್ತದೆ. ಇದೆಲ್ಲವನ್ನು ಮೀರಿ ಹೀಗೆ ಮುಂದೆ ತೊಂದರೆಯಾಗುತ್ತದೆ ಅಂತಕ್ಕಂಥ ಒಂದು ಅರಿವಿದ್ದರೂ ಕೂಡ ಕೊಲ್ಲುತ್ತಾರೆಂದರೆ ಅವರ ಮನಸ್ಥಿತಿ ಎಷ್ಟು ಕ್ರಿಮಿನಲ್ ಆಗಿರಬೇಕು ನಾವು ಊಹಿಸಬೇಕಾಗತ್ತೆ. ನಾವು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಬೇಕಾದಾಗ ಮೊದಲು ನಮ್ಮ ಅಂಕುಡೊಂಕುಗಳನ್ನು ತಿದ್ಕೊಂಡಿರಬೇಕು. ನಾವು ನಮಗಿರೋದು ಎರಡೇ ಕಣ್ಣು, ಆ ಎರಡು ಕಣ್ಣು ಮಾತ್ರ ನೋಡ್ತಾ ಇದ್ದೀವಿ ಅಂತ ನಾವು ಅನ್ಕೋತೀವಿ. ನಮ್ಮನ್ನು ಲಕ್ಷಾಂತರ ಕಣ್ಣುಗಳು ನೋಡ್ತಾ ಇರ್ತವೆ.
ಆ ನಿಟ್ಟಿನಲ್ಲಿ ನಾವು ಸಮಾಜಕ್ಕೆ ಅಂತ ಬಂದ ಮೇಲೆ ನಮ್ಮ ಆದರ್ಶಗಳನ್ನು ಮೇಲ್ಪಂಕ್ತಿಗೆ ತಂದು ನಮ್ಮೊಳಗಡೆ ಇರ್ತಕ್ಕಂತಹ ಆಸೆ, ಅನೇಕ ಚಟಗಳು ಇವುಗಳೆಲ್ಲವೂ ಕೂಡ ಒಂದಿಷ್ಟು ಬಿಗಿ ಹಿಡ್ಕೊಂಡಿರ್ಬೇಕಾಗತ್ತೆ. ಇಲ್ಲಿರೋ ಸಮಾಜಕ್ಕೆ ಬರಬಾರ್ದು. ಇಲ್ಲಿ ದರ್ಶನ್ ಒಂದು ಕಡೆ ಗೆದ್ದಿದ್ದಾರೆ, ಯಾವುದರಲ್ಲಿ? ನಟನೆಯಲ್ಲಿ. ನಾನು ಅದಕ್ಕೆ ಅವರಿಗೆ ನಮಸ್ಕಾರ ಮಾಡ್ತೀನಿ. ವೈಯಕ್ತಿಕ ಬದುಕಿನಲ್ಲಿ ತನ್ನನ್ನು ತಾನು ತಡೆದಿಟ್ಟುಕೊಳ್ಳುವಲ್ಲಿ ಸೋತಿದ್ದಾರೆ. ಇವತ್ತು ಕೋತಿ ಕೈಲಿ ಗುರುಗಂಜಿ ಕೊಟ್ಟಂಗಾಗಿದೆ ನಾಗೆ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಇವತ್ತು ಕ್ಯಾಮ್ರಾ ಇದೆ, ಮೈ ತುಂಬ ಕ್ಯಾಮ್ರಾಗಳಿದೆ, ಮೈ ತುಂಬ ಫೋನ್ಗಳಿವೆ. ಇವತ್ತು ನಮ್ಮಪ್ಪ ನನಗೇನು ಕೊಡಿಸಿದ್ದಾರೆ ಅಂದರೆ ಆಸ್ತಿ ಕೊಡಿಸಿದ್ದಾರೆ ಅನ್ನೋ ಹೇಳೋಂಗಿಲ್ಲ. ನನ್ನ ತುಂಬ ಮೊಬೈಲ್ಗಳು ಕೊಡಿಸಿದ್ದಾರೆ, ಕಂಪ್ಯೂಟರ್ ಕೊಡಿಸಿದ್ದಾರೆ ಅಂತ ಹೇಳಬೇಕಾಗತ್ತೆ. ಅಂತಹ ತಂತ್ರಜ್ಞಾನ ಯುಗದಲ್ಲಿ ಯಾವ ದೇಹದ ಒಳಗಡೆ, ಯಾವ ದೇಹದ ಮೈ ಮೇಲೆ ತಂತ್ರಜ್ಞಾನಗಳು ಇದಾವೋ, ರೋಬೋಗಳಿದಾವೋ ಗೊತ್ತಾಗಲ್ಲ. ಅಂತಹ ಜಾಗೃತಾವಸ್ಥೆಯಲ್ಲಿ ಇರಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇನ್ನೂ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದುಕೊಂಡು ಹೋದಂಗೆ ನಾವು ಹೆಚ್ಚು ಹೇಗೆ ಶ್ರೇಷ್ಠತೆಗೆ ಹೆಸರು ತೆಗೆದುಕೊಳ್ತಾ ಹೋಗ್ತೀವಿ, ಹೆಸರಿನ ಹಿಂದೆ ಬೆನ್ನ ಹಿಂದೆ ಬೀಳ್ತೀವಿ, ಅದರ ವಿರುದ್ಧವಾಗಿ ಪಿತೂರಿಗಳು, ದುಶ್ಮನ್ಗಳು ನಮ್ಗೆ ಹಾಗೆ ಉಟ್ಕೊಳ್ತಾರೆ. ಇವನೊಂದು ಕಡೆ ಎಲ್ಲರ ತುಳಿಲೇಬೇಕು ಅಂತ ಹೇಳಿ ಉಟ್ಕಂಡೇ ಉಟ್ಕೋತಾರೆ. ಆಗ ಅದ್ರ ಬಗ್ಗೆ ಜಾಗೃತರಾಗಿರಬೇಕು, ನಮ್ಮನ್ನು ತಿದ್ದೋರಿದ್ದಾರೆ ಅಂತ. ಹಾಗೆ ದರ್ಶನ್ ಅಲ್ಲಿ ಸೋತಿದ್ದಾರೆ. ತಮ್ಮ ವೈಯಕ್ತಿಕ ಬದುಕನ್ನು ರೇಣುಕಾಸ್ವಾಮಿ ಕೊಟ್ಟ ಅಂದರೆ ನೀವು ಹೇಳಿದ್ರಿ ಸರಿ, ಒಂದು ಸರಿ ಹೇಳಿದ್ರಿ, ಅದಕ್ಕೆ ಅದನ್ನು ನೀವು ನೆಗ್ಲೆಕ್ಟಾಗಿ ನೆಗೆಟಿವ್ ಆಗಿ ತೆಗೆದುಕೊಂಡ್ರಲ್ಲ ದರ್ಶನ್, ಈ ಸ್ಥಿತಿಗೆ ಆ ವ್ಯಕ್ತಿಯನ್ನು ಕೊಲ್ಲುವ ಸ್ಥಿತಿಗೆ ಹೋಗಬಾರ್ದಾಯ್ತು. ಇದು ಇದೊಂದು ವಿಕೃತ ಮನಸ್ಸು. ನೀವೆಷ್ಟೇ ಜನರ ಮನಸ್ಸನ್ನು ಗೆಲ್ಲಿ, ಸಮುದ್ರಕ್ಕೆ ಒಂದು ತೊಟ್ಟು ವಿಷ ಆಗ್ದಂಗೆ ಮಾಡಿಬಿಟ್ರಲ್ಲ. ನೀವು ಮಾಡಿದ್ರೋ ಮಾಡಿಸಿದ್ರೋ ನಮಗೆ ಗೊತ್ತಿಲ್ಲ, ರೇಣುಕಾಸ್ವಾಮಿ ನಮ್ಮ ಮುಂದೆ ಇಲ್ಲ. ಇಂಥ ಘಟನೆಗಳು ಪದೇ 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 ನಮ್ಮ ಮುಂದೆ ನಡೀತಾ ಇದ್ದರೆ ನಾವು ಬದುಕೋದಾದ್ರೂ ಹೇಗೆ, ಈ ಸಮಾಜ ಬದುಕೋದಾದ್ರೂ ಹೇಗೆ? ಇಲ್ಲ, ನಿಜವಾಗ್ಲೂ ದರ್ಶನ್ ಅಭಿಮಾನಿಗಳೇ, ನನ್ನಿಂದ ನಿಮಗೆ ತೊಂದರೆ ಆಗ್ಬೋದು, ಒಂದಿಷ್ಟು ಹರ್ಟ್ ಆಗ್ಬೋದು, ಆದರೆ ರೇಣುಕಾಸ್ವಾಮಿ ಆ ಎಂಟು ಗಂಟೆಗಳ ಕಾಲ ಅನುಭವಿಸಿದ್ನಲ್ಲ ದೈಹಿಕ ಮಾನಸಿಕ ಯಾತನೆ, ಐದು ತಿಂಗಳ ಗರ್ಭಿಣಿಯ ಪತ್ನಿಯನ್ನು ಬಿಟ್ಟು ಹೋದ್ನಲ್ಲ, ಆ ಸ್ಥಿತಿ ನಿಮಗೆಲ್ಲರಿಗೂ ಅರ್ಥ ಆಯ್ತಾ? ನಮ್ಮಲ್ಲಿ ಏನಾಗಿದೆ ಅಂದರೆ, ಕೊಲ್ಲುವವ ಒಬ್ಬ ಇದ್ದರೆ ಕಾಯುವವ ಒಬ್ಬ ಇರ್ತಾನೆ ಅಂತ.
ಎಸ್, ನಾನು ತಪ್ಪು ಮಾಡಿದರೆ ಶಿಕ್ಷೆ ಕೊಡೋನಿದ್ರೆ ಬಿಡಿಸ್ಕೊಂಬರೋ ನಿದ್ದೆ ಇರ್ತಂದ್ರಿ. ಆ ಧೈರ್ಯದ ಮೇಲೆ ಪದೇ ಪದೇ ಈ ಥರದ ತಪ್ಪುಗಳು ನಡೀತಲೇ ಇರ್ತವೆ. ಯಾರು ನಿಜವಾಗ್ಲೂ ಕೂಡ ಶಿಕ್ಷೆಯನ್ನು ತಪ್ಪು ಮಾಡಿರ್ತಾನೆ ಅವನಿಗೆ ಸರಿಯಾದ ಶಿಕ್ಷೆ ಆಗಬೇಕಾಗತ್ತೆ. ಕಾನೂನಿನ ಪರವಾಗಿ ಅವನ ಪರವಾಗಿ ಹೋರಾಟ ಮಾಡ್ತಾರಲ್ಲ, ಅವ್ರಿಗೂ ಕೂಡ ಒಂದಿಷ್ಟು ಅಂತರಾತ್ಮ ಅಂತರ ಮನಸ್ಸು ಕೂಡ ಇರಬೇಕಾಗತ್ತೆ. ನಾವು ಅವನು ಜಯಿಸ್ಕೊಂಬರ್ತೀವಿ, ಇಲ್ಲ ನಮ್ಮನೆ ಹೆಣ್ಣು ಮಕ್ಕಳಿಗಾದಾಗ ಜಯಿಸ್ಕೊಂಬರಕ್ಕೆ ಸಾಧ್ಯ ಆಗತ್ತಾ? ಯೋಚನೆ ಮಾಡಿ. ಇಂತಹ ಎವಿಡೆನ್ಸ್ಗಳಿದ್ದಾಗ ಒಪ್ಕೊಂಡಾಗ ಅವನಿಗೆ ಶಿಕ್ಷೆ ಕೊಡಲೇಬೇಕಾಗತ್ತೆ. ಇದು ನಮ್ಮ ನ್ಯಾಯಾಂಗ. ನಮಗೆ ಮಾಡಲಾಗಬೇಕಾಗಿರೋದು ಯಾರೋ ಒಬ್ಬ ಕಲಾವಿದ ಅಲ್ಲ, ಕಲಾವಿದನ ಆದರ್ಶಗಳು, ನಮ್ಮ ತಂದೆ ತಾಯಿಗಳು, ನಮ್ಮ ಕುಟುಂಬ ನಮಗೆ ಆದರ್ಶ ಆಗಬೇಕಾಗತ್ತೆ. ಅವರ ಆದರ್ಶಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಬದುಕನ್ನು ಕಟ್ಕೊಳ್ಬೇಕಾಗತ್ತೆ. ನಮ್ಮ ತಾತನ ಹೆಸರು ಗೊತ್ತಿರಲ್ಲ ನಮಗೆ, ನಮ್ಮ ಮುತ್ತಾತನ ಹೆಸರು ಗೊತ್ತಿರಲ್ಲ ನಮಗೆ. ನೋ ಹತ್ತು ಹದಿನೈದು ಕಲಾವಿದರ ಬಗ್ಗೆ ಹೆಸರುಗಳು ಹೇಳ್ತೀವಿ, ಹೇಳ್ಬಾರ್ದು ಅಂತ ಅಲ್ಲ, ನಮಗೆ ಜೀವ ಕೊಟ್ಟಂಥವ್ರನ್ನ ಜ್ಞಾಪಿಸ್ಕೋಬೇಕಾಗತ್ತೆ. ನಾನು ಕೊನೆಯದಾಗಿ ನಿಜವಾಗ್ಲೂ ಇಲ್ಲಿ ಯಾರೇ ವ್ಯಕ್ತಿಯಾಗಿರಲಿ, ಎಷ್ಟೇ ಅವನಿಗೆ ಫೋರ್ಸ್ ಇರಲಿ, ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆಗಲಿಲ್ಲ ಅಂದರೆ ಇವು ಮತ್ತೆ ಮರುಕಳಿಸ್ತವೆ. ಬನ್ನಿ ನಾವೆಲ್ಲ ಹೋರಾಡೋಣ ಈ ಸಮಾಜದ ಒಳಿತಿಗಾಗಿ, ನಮ್ಮ ಸುಭದ್ರತೆಗಾಗಿ, ಸುಸ್ಥಿರ ಸಮಾಜಕ್ಕಾಗಿ ಹೋರಾಟ ಮಾಡೋಣ. ನಮ್ಮೊಂದಿಗೆ ನೀವು ಕೈ ಜೋಡಿಸಿ ಮಾತನಾಡೋಣ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.